ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿ ಎರಡನೇ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಅಂತಂದೇಳಿದರೆ, ಚಿತ್ರದಲ್ಲಿ angle X is equal to ಅರವತ್ತು ಡಿಗ್ರಿ, ಹಾಗೆಯೇ ಅರವತ್ತೆರಡು degree, angle X Y Z ಐವತ್ನಾಲ್ಕು ಡಿಗ್ರಿ. ತ್ರಿಭುಜ ಎಕ್ಸ್ ವೈ ಝೆಡ್ನಲ್ಲಿ ವೈ ಒ ಮತ್ತು ಝೆಡ್ ಒ ಎರಡೂ ಕೂಡ ಆ್ಯಂಗಲ್ ಎಕ್ಸ್ ವೈ ಝೆಡ್ ಮತ್ತು ಆ್ಯಂಗಲ್ ಎಕ್ಸ್ ಝೆಡ್ ವೈಗಳ ಕೋನಾರ್ಧಕ ರೇಖೆಗಳು, ಅಂದರೆ ಕೋನವನ್ನು ಎರಡು ಭಾಗ ಮಾಡ್ತಕ್ಕಂಥ ರೇಖೆಗಳಾಗಿವೆ ಓ ವೈ ಮತ್ತು ಓ ಝೆಡ್ ರೇಖೆಗಳು. ಆಗಿದ್ಮೇಲೆ ಆ್ಯಂಗಲ್ ಓ ಝೆಡ್ ವೈ ಅಂದರೆ ಓ ಝೆಡ್ ವೈ ಕೋನ ಮತ್ತು ಆ್ಯಂಗಲ್ ವೈ ಓ ಝೆಡ್ ಕೋನವನ್ನು ಕಂಡುಹಿಡೀರಿ ಅಂತಂದೇಳಿ ಕೇಳಿದ್ದಾನೆ. ಈಗ ನಾವಿಲ್ಲಿ ಕೋನವನ್ನು ಕಂಡುಹಿಡಿಯೋದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ಆ್ಯಂಗಲ್ ಎ ಅಂತ ಬರ್ಕೊಳ್ತೀನಿ. ಹಾಗೆಯೇ ಇದನ್ನು angle B, angle C, angle D, angle E. ಅಂದರೆ ಮೊದಲನೇ ಕೊಟ್ಬಿಟ್ಟಿದ್ದಾನೆ ಇವನು. ಯಾವುದು? ಎಕ್ಸ್ ಕೋನ ಅರವತ್ತೆರಡು ಡಿಗ್ರಿ ಇದೆ, ಎಕ್ಸ್ ವೈ ಝೆಡ್ ಇದು ಪೂರ್ತಿಯಾಗಿರ್ತಕ್ಕಂಥ ಕೋನದ ಅಳತೆ ಐವತ್ನಾಲ್ಕು ಡಿಗ್ರಿ ಇದೆ. ಇಲ್ಲಿ ವೈ ಓ ರೇಖೆ, ಓ ಝೆಡ್ ರೇಖೆ ವೈ ಕೋನವನ್ನು ಮತ್ತು ಝೆಡ್ ಕೋನವನ್ನು ಎರಡು ಭಾಗ ಮಾಡುತ್ತೆ. ಎರಡು ಭಾಗ ಮಾಡಿದಾಗ ಸಿ ಕೋನ ಡಿ ಕೋನಕ್ಕೆ ಸಮ ಇರುತ್ತೆ, ಬಿ ಕೋನ ಇ ಕೋನಕ್ಕೆ ಸಮ ಇರುತ್ತೆ. ಅದರಿಂದ ಎರಡು ಕೋನಗಳು ಅಂದರೆ ಐವತ್ನಾಲ್ಕರ ಅರ್ಧ ಅಂದರೆ ಸಿ ಕೋನ ಇಪ್ಪತ್ತೇಳು ಡಿಗ್ರಿ ಆಗ್ತಕ್ಕಂಥದ್ದು. ಯಾಕೆಂದರೆ ಅರ್ಧ ಎರಡೂ ಕೂಡ ಕೋನಾರ್ಧಗಳಾಗಿದ್ರೆ ಅದೇ ಥರನೇ ಇದ್ರೂ ಕೂಡ ಅರ್ಧ ಆದಾಗ ಈ ಕೋನ ಬಿ ಕೋನಕ್ಕೆ ಸಮನಾಗಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಫಸ್ಟ್ ಅಂತ ನಾವೇನು ಮಾಡೋಣ, ಎಕ್ಸ್ ಓ ವೈ ಝೆಡ್ ಈ ಒಂದು ತ್ರಿಭುಜವನ್ನು ಮಾತ್ರ ತಗೊಳ್ಳೋಣ, ಆಮೇಲೆ ವೈ ಓ ಝೆಡ್ಡನ್ನು ತಗೊಳ್ಳೋಣಂತೆ. ಫಸ್ಟ್ ಬಂತು. ಈಗ ನಾನೇನು ಮಾಡ್ತೀನಿ, ಇನ್ನೊಂದು ತ್ರಿಭುಜವನ್ನು ಬರ್ಕೊಳ್ತೀನಿ. ಇನ್ನೊಂದು ತ್ರಿಭುಜ ಬರ್ಕೊಂಡ್ರೆ ಅಲ್ಲಿಗೆ ಇದು ಯಾವುದಾಗುತ್ತೆ, ಎಕ್ಸು, ಇದು ವೈ, ಇದು ಝೆಡ್. ಅಲ್ಲಿಗೆ ಇದು ಅರವತ್ತೆರಡು ಡಿಗ್ರಿ, ಈ ಕೋನದ ಅಳತೆ ಐವತ್ನಾಲ್ಕು ಡಿಗ್ರಿ. ಈ ಕೋನದ ಅಳತೆಯನ್ನು ಕಂಡುಹಿಡ್ಕೊಂಬಿಡೋಣ. ಈ ಅಳತೆ ಕಂಡುಹಿಡ್ಕೊಂಡ್ರೆ ನಮಗೆ ಎಕ್ಸ್ ವೈ ಝೆಡ್ ಕೋನದ ತ್ರಿಭುಜದ ಪೂರ್ತಿ ಅಳತೆ ಸಿಗುತ್ತೆ. ಈಗ ತ್ರಿಭುಜ ಎಕ್ಸ್ ವೈ ಝೆಡ್ನಲ್ಲಿ angle X is equal to ಅರವತ್ತೆರಡು ಡಿಗ್ರಿ, ಹಾಗೆಯೇ X Y Z is equal to ಐವತ್ನಾಲ್ಕು ಡಿಗ್ರಿ. ಅಲ್ಲಿಗೇನಾಗುತ್ತೆ? Angle X plus angle Y plus angle Z is equal to ನೂರ ಎಂಬತ್ತು ಡಿಗ್ರಿ. ಪ್ರಮೇಯದ ಪ್ರಕಾರ ತ್ರಿಭುಜದ ಒಳಕೋನಗಳ ಮೊತ್ತ ಅಲ್ಲಿಗೆ ಎಷ್ಟು ಡಿಗ್ರಿ ಬರುತ್ತೆ? ನೂರ ಎಂಬತ್ತು ಡಿಗ್ರಿ ಆಯಿತು. ಈಗ ಎಕ್ಸ್ ಕೋನ ಅರವತ್ತೆರಡು, ವೈ ಕೋನ ಐವತ್ನಾಲ್ಕು, ಝೆಡ್ ಕೋನದ ಅಳತೆ ನಮಗೆ ಗೊತ್ತಿಲ್ಲ. Angle Z is equal to ನೂರ ಎಂಬತ್ತು ಮೈನಸ್ ನಾಲ್ಕು ಎರಡು ಆರು, ಐದು ಆರು ಅಂತಂದೇಳಿದರೆ ಹನ್ನೊಂದು, ನೂರ ಹದಿನಾರು ಆಯಿತು. Angle Z is equal to ಹತ್ತರ ಆರು ಕಳೆದ್ರೆ ನಾಲ್ಕು, ಏಳರಾಗ ಒಂದು ಕಳೆದ್ರೆ ಆರು. ಅಲ್ಲಿಗೆ ಆ್ಯಂಗಲ್ ಝೆಡ್ ಕೋನ ಎಷ್ಟು ಡಿಗ್ರಿ ಆಯಿತು? ಅರವತ್ನಾಲ್ಕು ಡಿಗ್ರಿ ಆಯಿತು. ಈಗ ಸಿ ಕೋನದ ಅಳತೆ ಸಿಗುತ್ತೆ. ಯಾಕೆ ಅಂತಂದೇಳಿದರೆ O Z Y O Z Y ಅದಕ್ಕಿಂತ ಮುಂಚೆ ವೈ ಓ ಝೆಡ್ ನೋಡಿ, ವೈ ಓ ಝೆಡ್ ವೈ ಅಂದರೆ ಅರವತ್ನಾಲ್ಕರ ಅರ್ಧ, ಇದು ಅರವತ್ತು ಐವತ್ನಾಲ್ಕರ ಅರ್ಧ, ಅವೆರಡೂ ಸಿಗ್ತವೆ ನಮಗೆ. ಅದನ್ನು ನಾನು ತಗೊಳ್ತೀನಿ. ಏನು ಬರಿಬೋದು? ಆ್ಯಂಗಲ್ ಎಕ್ಸ್ ವೈ ಝೆಡ್ ಅನ್ನು ವೈ ಒ ರೇಖೆ ಕೋನಾರ್ಧಕವಾಗಿದೆ. ಹಾಗಾಗಿಬಿಟ್ಟು angle C is equal to angle D is equal to ಇಪ್ಪತ್ತೇಳು ಡಿಗ್ರಿ. ಯಾಕೆ ಅಂತಂದೇಳಿದರೆ ಕೋನಾರ್ಧಕ ರೇಖೆ ಅರ್ಧ ಆ್ಯಂಗಲ್ ಎಕ್ಸ್ ವೈ ಝೆಡ್, ಇದು ಫಸ್ಟ್ ಅಂತಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಇನ್ನೂ ಒಂದು ತಗೊಂಡ್ರೆ ಆ್ಯಂಗಲ್ ಇನ್ನೊಂದು ಕೋನ ಇರ್ತಕ್ಕಂಥದ್ದು ಯಾವುದು ನಮ್ಮದು ನೋಡಿ, X Z Y, angle X Z Y, X Z Y ಅನ್ನು ಯಾವ ರೇಖೆ? ಓ ಝೆಡ್ ರೇಖೆ ಕೋನಾರ್ಧಕವಾಗಿದೆ.
ಆವಾಗ ಅದರ ಅರ್ಧ ಯಾವುದರ ಅರ್ಧ ಬರುತ್ತೆ? ಆ್ಯಂಗಲ್ ಬಿ ಮತ್ತು ಆ್ಯಂಗಲ್ ಇ ಎಷ್ಟು ಡಿಗ್ರಿ ಆಗುತ್ತೆ? ಮೂವತ್ತೆರಡು ಡಿಗ್ರಿ. ಯಾಕೆ ಅಂದರೆ ಅರ್ಧ ಆ್ಯಂಗಲ್ ಎಕ್ಸ್ ಝೆಡ್ ವೈ ಅದರ ಅಳತೆ ಇರ್ತಕ್ಕಂಥದ್ದು. ಇಲ್ಲಿ ನಾವು ಮೇಲ್ಗಡೆ ಕಂಡಿಡ್ಕೊಂಡಿದ್ದೀವಿ ನೋಡಿ, ಅರವತ್ನಾಲ್ಕರ ಅರ್ಧ ಮೂವತ್ತೆರಡು, ಹಾಗೆಯೇ ಐವತ್ನಾಲ್ಕರ ಅರ್ಧ ಇಪ್ಪತ್ತೇಳು. ಅಲ್ಲಿಗೆ ನಮಗೆ ಸಿ ಕೋನದ ಅಳತೆ ಸಿಕ್ತು, ಬಿ ಕೋನದ ಅಳತೆ ಸಿಕ್ತು, ಎ ಕೋನದ ಅಳತೆ ನಮಗೆ ಬೇಕಿರ್ತಕ್ಕಂಥದ್ದು. ಎ ಕೋನದ ಅಳತೆಗೆ ತಗೊಳ್ಳೋಣ. ಈಗ ಉದಾಹರಣೆಗೆ ಮತ್ತೆ ಬೇಕಾದ ತ್ರಿಭುಜವನ್ನು ಬರ್ಕೊಳ್ಳೋಣ. ತಗೊಂಡ್ರೆ ಯಾವುದಿದು? ಓ, ಇದು ಯಾವುದು? ವೈ ಝೆಡ್. ಈ ಕೋನದ ಅಳತೆ ನಮಗೆ ಗೊತ್ತಿಲ್ಲ, ಅದನ್ನು ಆ್ಯಂಗಲ್ ಎ ಅಂತ ಇಟ್ಕೊಳ್ಳೋಣ. ಈ ಅಳತೆ ಗೊತ್ತಿದೆ ಇಪ್ಪತ್ತೇಳು ಡಿಗ್ರಿ, ಈ ಅಳತೆ ಗೊತ್ತಿದೆ ಮೂವತ್ತೆರಡು ಡಿಗ್ರಿ. ಈಗ ಏನಾಗುತ್ತೆ? ತ್ರಿಭುಜ ಓ ಝೆಡ್ ವೈನಲ್ಲಿ ಯಾವುದು? Angle A plus angle B plus angle C is equal to ನೂರ ಎಂಬತ್ತು ಡಿಗ್ರಿ. ಯಾವುದ್ರ ಪ್ರಕಾರ? ತ್ರಿಭುಜದ ಒಳಕೋನಗಳ ಮೊತ್ತ. ಅಲ್ಲಿಗೆ ಎ ಕೋನದ ಅಳತೆ ಗೊತ್ತಿಲ್ಲ, ಬಿ ಕೋನದ ಅಳತೆ ಮೂವತ್ತೆರಡು, ಸಿ ಕೋನದ ಅಳತೆ ಇಪ್ಪತ್ತೇಳು. ಅಲ್ಲಿಗೆ ನೂರ ಎಂಬತ್ತು ಆ್ಯಂಗಲ್ ಎ ಪ್ಲಸ್ ಏಳು ಎರಡು ಒಂಬತ್ತು, ಮೂರು ಎರಡು ಐದು, ನೂರ ಎಂಬತ್ತು. Angle A is equal to ನೂರ ಎಂಬತ್ತು ಮೈನಸ್ ಐವತ್ತೊಂಬತ್ತು. Angle A is equal to ಹತ್ತರ ಒಂಬತ್ತು ಅಂದ್ರೆ ಒಂದು. ಅಲ್ಲಿಗೆ ಎಷ್ಟು ಸಿಗುತ್ತೆ? ಎಂಟರಲ್ಲಿ ಏಳಿದೆ, ಏಳರಾಗ ಐದು ಕಳೆದ್ರೆ ಎರಡು, ಒಂದು, ನೂರ ಇಪ್ಪತ್ತೊಂದು ಡಿಗ್ರಿ ಆಯ್ತು. ಅಲ್ಲಿಗೆ ನಮಗೆ ಕೋನ ಯಾವ್ಯಾವ್ದು ಬೇಕಿರ್ತಕ್ಕಂಥದ್ದು? ಆ್ಯಂಗಲ್ ಓ ಝೆಡ್ ವೈ ಎಷ್ಟು ಡಿಗ್ರಿ? ಮೂವತ್ತೆರಡು. ಹಾಗೆಯೇ angle Y O Z is equal to ನೂರ ಇಪ್ಪತ್ತೊಂದು ಡಿಗ್ರಿ. ಭಾಳ ಈಸಿ ಇದೆ. ಅಂದರೆ ಬೇರೆ ಬೇರೆ ಸಪ್ರೇಟ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಸಿಗುತ್ತೆ. ಏನಾದರೂ ಗೊತ್ತಾಗದೇ ಇದ್ದರೆ, ಕನ್ಫ್ಯೂಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.